ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ಡೇ ಬಂದುಬಿಟ್ಟು ಶನಿವಾರ ಆಗಿರುತ್ತೆ. ಇವತ್ತಿನ ಡೇ ರೊಟೀನ್ ಯಾವ ರೀತಿ ಇತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಶನಿವಾರ ಅಲ್ವಾ, ಬೆಳಗ್ಗೆ ಬೇಗನೆ ಎದ್ದು ಮನೆ ಮುಂದೆ ಫಸ್ಟ್ ಕೆಲಸ ಮಾಡೋದೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕೋದೆ ನನ್ನ ಕೆಲಸ. ಡೈಲಿ ಇದೇ ರೀತಿಯಾಗಿ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನೋ ಒಂಥರ ನನಗೆ ಈ ಕೆಲಸ ಎನರ್ಜಿ ಕೊಟ್ಟಂಗೆ. ಇಲ್ಲಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಮತ್ತು ನೆಕ್ಸ್ಟ್ ಕೆಲಸ ಎಲ್ಲ ಆರಾಮಾಗಿ ಬೇಗನೆ ಮಾಡಿಬಿಡ್ತೀನಿ ಅಂತಲೇ ಅನ್ಬೋದು. ನಂಗೊಂಥರ ಇಲ್ಲಿ ಗುಡ್ ವೈಬ್ಸ್ ಇದ್ದಂಗೆ, ಒಂಥರ ಪಾಸಿಟಿವ್ ಎನರ್ಜಿ ಇದ್ದಂಗೆ ಸಿಗುತ್ತೆ ನನಗೆ ಈ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ. ಹಾಗಾಗಿ ನಾನು ಫಸ್ಟ್ ಈ ಕೆಲಸನ ಸ್ಟಾರ್ಟ್ ಮಾಡಿಬಿಡ್ತೀನಿ. ಯಾಕೆಂದರೆ ಬೆಳಗಿನ ವೆದರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆರು ಗಂಟೆಯಿಂದ ಆರೂವರೆ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಳೋದು. ಈ ಕೆಲಸನ ಸ್ಟಾರ್ಟ್ ಮಾಡಿದಾಗಿಂದನೂ ನನಗೆ ಬೆಳಗ್ಗೆ ಎಲ್ಲ ಕೆಲಸಕ್ಕೂ ಕೂಡ ತುಂಬಾ ಎನರ್ಜಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಚೆನ್ನಾಗಿರುತ್ತೆ. ಈಚೆ ಬರ್ತೀನ, ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಈಚೆ ಬಂದು ನಾನು ಮ ಕಸ ಎಲ್ಲ ಗುಡಿಸಿ ನೀರು ಹಾಕಿ ತೊಳಿತೀನಿ. ಒಂಥರ ಚೆನ್ನಾಗಿರುತ್ತೆ ಆ ವೆದರ್ ಫೀಲಿಂಗೇ ನನಗೆ ಸಖತ್ ಇಷ್ಟ ಆಗುತ್ತೆ. ಆಚೆ ಕಡೆದು ಮಾರ್ನಿಂಗ್ ತುಂಬಾ ಚೆನ್ನಾಗಿರುತ್ತೆ ವೆದರ್, ನನಗಂತೂ ಇಷ್ಟ. ಹಾಗಾಗಿ ಫಸ್ಟ್ ಆ ಕೆಲಸ ಮಾಡಿಬಿಡ್ತೀನಿ. ಆ ಕೆಲಸ ಮಾಡಿದಾಗ ಮತ್ತು ನಂಗೆ ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟು ಬರುತ್ತೆ, ಎನರ್ಜಿನೂ ಇರುತ್ತೆ. ನಾನು ಒಳಗಡೆ ಮಾಡಿದ್ರೆ ನನಗೇನೋ ಒಂಥರ ಇನ್ನೂ ನಿದ್ದೆ ಇದರಲ್ಲಿ ಇರ್ತೀನಿ, ಮತ್ತು ಏನು ಕೆಲಸ ಮಾಡೋದಕ್ಕೂ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ. ಹಾಗಾಗಿ ಫಸ್ಟ್ ಆ ಕೆಲಸ ಮಾಡಿಬಿಡ್ತೀನಿ. ಹಾಗಾಗಿ ಮೊದಲು ಆ ಮನೆ ಮುಂದೆ ತೊಳೆದು ನೀರು ಹಾಕಿ ರಂಗೋಲಿ ಹಾಕಿ ನಂತರ ಒಳಗಡೆ ಕೆಲಸ ಮಾಡ್ಕೊತೀನಿ. ಈ ರೀತಿ ನಾನು ಅಂದ್ಕೊಂಡು ಫಾಲೋ ಮಾಡ್ತೀನಿ. ಬಟ್ ಹಿಂದಿನ ಕಾಲದಲ್ಲೆಲ್ಲ ಆ ಕಾಲದಿಂದನೂ ಅಷ್ಟು ಇದೇ ರೀತಿಗೆ ಫಾಲೋ ಮಾಡ್ತಾರೆ. ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಮುಂದೆ ತೊಳೆದು ರಂಗೋಲಿ ಹಾಕೋದೆ ಎಲ್ಲರ ಮನೇಲೂ ಕೂಡ ಅದೇ ರೀತಿಯಾಗೆ ಮಾಡೋದು. ಮೊದಲು ಮನೆ ಬಾಗಿಲನ್ನ ಖಾಲಿ ಬಿಡಬಾರ್ದು, ಎದ್ದಿದ ತಕ್ಷಣ ಮನೆ ಮುಂದೆ ರಂಗೋಲಿ ಹಾಕಬೇಕು ಅಂತ ಹಿರಿಯರೆಲ್ಲ ಹೇಳ್ತಾರೆ. ನಮ್ಮಮ್ಮ ಕಡೆ ಹಾಗೆ ನಮ್ಮ ಅತ್ತೆ ಕಡೆ ಎಲ್ಲ ಅವ್ರ ಮನೇಲೆಲ್ಲ ಇದೇ ರೀತಿಗೆ ಫಾಲೋ ಮಾಡೋದು. ನಾನು ಅವ್ರನ್ನ ನೋಡೇ ಕಲ್ತಿದ್ದು. ಚಿಕ್ಕ ವಯಸ್ಸಿಂದನೂ ಕೂಡ ನನಗೆ ಇದು ರೂಢಿನೇ ಇದೆ. ನಾನು ಇವತ್ತು ಮಾಡ್ತಿರೋದಲ್ಲ ಅಥವಾ ಮದುವೆ ಆಗಿ ಬಂದಾಗಿಂದ ಮಾಡ್ತಿರೋದು ಅಲ್ಲ, ಚಿಕ್ಕ ವಯಸ್ಸಿಂದನೂ ಕೂಡ ನಮ್ಮಮ್ಮ ನೋಡಿ ನಾನು ಕಲಿತು ನಾನು ಇಷ್ಟಪಟ್ಟು ನಾನು ಮಾಡ್ತಿದ್ದ ಕೆಲಸ. ಹಾಗೆ ನನಗೆ ಇವತ್ತರೆಗೂ ಆ ಕೆಲಸ ಬೇಜಾರು ಅಂತ ಇವತ್ತರೆಗೂ ನನಗೆ ಅನಿಸೇ ಇಲ್ಲ. ಇವತ್ತರೆಗೂ ಕೂಡ ಇಷ್ಟಪಟ್ಟು ಮಾಡ್ತೀನಿ ಅಂತಲೇ ಹೇಳ್ಬೋದು. ರಂಗೋಲಿ ಹಾಕೋದಿರ್ಬೋದು, ಮನೆ ಮುಂದೆ ತೊಳೆದು ರಂಗೋಲಿ ಹಾಕೋದಿದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ರಂಗೋಲಿ ಹಾಕಿ ಬಂದಿದ್ದೀನಿ ಅಂದರೆ ಒಂದು ಹತ್ತು ಸಲ ನೋಡ್ತಾ ಇರ್ತೀನಿ, ಇವತ್ತು ಯಾವ ರಂಗೋಲಿ ಬಿಟ್ಟಿದ್ದೀನಲ್ವ, ಎಷ್ಟು ಚೆನ್ನಾಗಿದೆ ಅಲ್ವಾ, ನಮ್ಮ ಮನೆ ಮುಂದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅಂತ ಅಂದ್ಕೊಂಡು ಈ ರೀತಿಯಾಗಿ ನಮಗೆ ನಾವೇ ನಾವು ಮೋಟಿವೇಟ್ ಮಾಡ್ಕೋಬೇಕು ಅಂತ ಅಂದ್ಕೊತೀನಿ. ಹಾಗೆ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡೆ. ಈಗ ಸ್ನಾನ ಮಾಡ್ಕೊಂಡು ಬಂದು ಹೂವು ಕಿತ್ಕೊತಾ ಇದ್ದೀನಿ. ಇವತ್ತು ಹೂವೇನು ತರಿಸಿರ್ಲಿಲ್ಲ. ಹಿಂದಿನ ದಿನನೇ ಹೇಳಿದ್ದೆ ಹಸ್ಬೆಂಡ್ಗೆ, ನಾನು ಎರಡು ದಿನ ಮುಂಚೆನೇ ಹೂವು ಇಲ್ಲ ಮನೆಗೆ ತೊಗೊಂಡು ಬನ್ನಿ ತೊಗೊಂಡು ಬನ್ನಿ ಅಂತ. ಪಾಪ ಅವ್ರಿಗೂ ಟೈಮ್ ಸಿಕ್ಕಿರಲಿಲ್ಲ. ನೈಟು ಬೇರೆ ಲೇಟಾಗಿ ಬಂದರು. ಇನ್ನು ಬೆಳಗ್ಗೆ ಎಬ್ಬಿಸೋಣ ಅಂದರೆ ಇನ್ನೂ ಮಲಗಿದ್ರು ಪಾಪ. ನೈಟ್ ಬೇರೆ ಲೇಟಾಗಿ ಬಂದು ಮಲ್ಕೊಂಡಿದ್ರಲ್ವ. ಇನ್ನು ನಾನು ಪೂಜೆ ಮಾಡೋದಕ್ಕೋಸ್ಕರ ಪಾಪ ಅವ್ರನ್ನ ಯಾಕೆ ಎಬ್ಬಿಸೋದು, ಇರೋ ಹೂವಲ್ಲೇ ಅಡ್ಜಸ್ಟ್ ಮಾಡಿ ಪೂಜೆ ಮಾಡ್ಕೋಣ ಅಂತ ಅಂದ್ಬಿಟ್ಟು ಆ ಗಿಡದಲ್ಲಿ ಸ್ವಲ್ಪ ಜಾಸ್ತಿ ಬಿಡೋದು ಯಾವಾಗ್ಲೂ, ಇವತ್ತೇ ಕಮ್ಮಿ ಕೂಡ ಬಿಟ್ಟಿತ್ತು. ಏನು ಮಾಡೋಕ್ಕಲ್ಲ, ಇರೋದೊಂದು ಮೂರು ನಾಲ್ಕು ಹೂವು ಕಿತ್ಕೊಂಡು ಬಂದು ಅದನ್ನೇ ಇಟ್ಟು ಪೂಜೆ ಮಾಡಿದೆ. ಸಂಜೆಗೆ ಬೇಕು ಅಂದರೆ ಏನೋ ತಂದರೆ ಅಷ್ಟೊತ್ತಿಗೆ ಸಂಜೆ ಇಟ್ಟು ಪೂಜೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಪೂಜೆ ಬೇಗನೆ ಆಯಿತು ಇವತ್ತು.
ಅಷ್ಟೊತ್ತಿಗೆ ನನ್ನ ಮಕ್ಕಳು ಕೂಡ ಎದ್ಬಿಟ್ಟಿದ್ರು. ಇವತ್ತು ತಿಂಡಿಗೆ ಡಿಫ್ರೆಂಟಾಗಿರೋವಂಥ ಸ್ಪೆಷಲ್ ಐಟಮ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ sabhudhanidli ಮಾಡ್ತಾಯಿದ್ದೀನಿ. ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಅದನ್ನು ಪಕ್ಕಾ ಆಯಿತು ಅಂತಲೇ ಅನ್ಕೋಬೋದು ಇವತ್ತು ಕೆಲಸ ಎಲ್ಲ. ಹಾಗೆ ಸಾಬುದಾನ ಇಡ್ಲಿನ ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿ ಕೂಡ ಶೇರ್ ಮಾಡ್ಕೊತೀನಿ. ಹಾಗಾಗಿ ಸಬ್ಬಕ್ಕಿ ಸೊಪ್ಪು ಬೇಕಾಗಿತ್ತು, ಅದನ್ನು ಕೂಡ ತೊಳೆದು ಹೆಚ್ಚಿಟ್ಕೊಳ್ಳೋಣ ಅಂತ ಹೆಚ್ಚಿಟ್ಕೊತಾ ಇದ್ದೀನಿ. ಆಲ್ರೆಡಿ ಸಾಬುದಾನ ಇಡ್ಲಿ ಮಾಡೋದಕ್ಕೆ ನಾನು ನೈಟೇ ಎಲ್ಲನೂ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ, ಐಟಮ್ಸ್ ಎಲ್ಲ ಹಾಕಿ. ಹಾಗಾಗಿ ಇವಾಗೆಲ್ಲ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿಯಾಗಿ ನೆನೆ ಹಾಕಿ ಇಟ್ಟಿದ್ದೆ ರಾತ್ರಿಯೇ. ರಾತ್ರಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಂಡೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ, ಮಾಮೂಲಿ ರವೆ, ಬಾಂಬೆ ರವೆ ಅಂತ ಏನು ಕರೀತಾರೆ, ಉಪ್ಪಿಟ್ಟಿಗೆ ನೀವು ಯೂಸ್ ಮಾಡ್ತೀರಲ್ಲ ಅದು. ಹಾಗೆ ಒಂದು ಕಪ್ಪಷ್ಟು ನೈಲಾನ್ ಸಬ್ಬಕ್ಕಿ ಅಂತ ಏನು ಕರೀತಾರೆ, ಪಾಯಸಕ್ಕೆಲ್ಲ ಇದನ್ನೇ ಯೂಸ್ ಮಾಡೋದು. ಇದೇ ಚೆನ್ನಾಗಿರುತ್ತೆ, ಇದೇ ಯೂಸ್ ಮಾಡಿ. ಇಲ್ಲಾಂದರೆ ಇದಿಲ್ಲ ಅಂತಂದರೆ ಇನ್ನೊಂದು ಬರುತ್ತಲ್ವ, ಅದು ಕೂಡ ಯೂಸ್ ಮಾಡ್ಬೋದು. ಹಾಗೆ ಒಂದು ಕಪ್ಪಷ್ಟು ಮೊಸರು, ಇನ್ನೂ ಒಂಚೂರು ಕಮ್ಮಿನೇ ತೊಗೊಂಡಿದ್ದೀನಿ, ಒಂದು ಕಪ್ಗಿಂತ ಒಂದು ಮುಕ್ಕಾಲು ಮುಕ್ಕಾಲೇ ಇದೆ ಅಂದ್ಕೊಳ್ಳಿ ಸಾಕು. ನನಗೆ ಜಾಸ್ತಿ ಆಗುತ್ತೆ, ಒಂದು ಕಪ್ ಹಾಕ್ಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಕಪ್ಗಿನ್ನ ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಹದಿಮೂರಿಂದ ಹದಿನಾಲ್ಕು ಇಡ್ಲಿ ಆಗುತ್ತೆ ಅಷ್ಟೇ ಇದು. ನಮ್ಮ ಮನೆಗೆ ಇದು ಕರೆಕ್ಟಾಗಿದೆ ಅಳತೆ. ನಿಮ್ಮ ಮನೇಲಿ ಇನ್ನೂ ಜಾಸ್ತಿ ಜನ ಇದ್ದಾರೆ ಅಂತಂದರೆ ನೀವು ಇನ್ನೂ ಒಂದು ಸ್ವಲ್ಪ ಕಪ್ ತುಂಬ ತುಂಬ ಹಾಕ್ಕೊಂಡ್ರು ಇನ್ನೊಂದು ಐದು ಇಡ್ಲಿ ಜಾಸ್ತಿನೇ ಆಗುತ್ತೆ. ಹಾಗೆ ಇವೆರಡನ್ನೂ ಮಿಕ್ಸ್ ಮಾಡಿಕೊಂಡು, ಅಂದರೆ ರವೆನೂ ಮತ್ತು ಸಬ್ಬಕ್ಕಿನ ಎರಡು ಎರಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದೀನಿ. ಇದನ್ನು ಎರಡರಿಂದ ಮೂರು ಸಲ ನಾನಿಲ್ಲಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊತಾ ಇದೀನಿ. ತೊಳ್ಕೊಬೇಕಾಗುತ್ತೆ. ರವೆ ಆಗಿರ್ಬೋದು, ನೈಲಾನ್ ಸಬ್ಬಕ್ಕಿ ಏನಿದೆ ಅಲ್ವಾ, ಇದನ್ನು ಎರಡು ಕೂಡ ಈ ರೀತಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನಾನಿಲ್ಲಿ ನೋಡ್ತಾ ಇರ್ಬೋದು, ಎರಡರಿಂದ ಮೂರು ಸಲ ನಾನು ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಚೆನ್ನಾಗಿ ಇಸ್ಬೇಕು ರವೆ ಮತ್ತು ಸಬ್ಬಕ್ಕಿ ಏನಿದೆ ಅಲ್ವಾ, ಇದನ್ನು ನೆನೆಸಿನೇ ಮಾಡಬೇಕಾಗುತ್ತೆ. ಇನ್ಸ್ಟೆಂಟಾಗೆಲ್ಲ ಮಾಡೋದಕ್ಕಾಗಲ್ಲ. ಯಾಕೆ ಅಂದರೆ ಸಬ್ಬಕ್ಕಿ ಇದೆ ಅಲ್ವಾ, ಅದು ಚೆನ್ನಾಗಿ ನೆನಿಬೇಕು. ಅದು ಒಂಥರ ಸಕ್ಕರೆ ಥರ ಎಲ್ಲ ಸಾಸಿವೆ ಕಾಳು ಥರ ಇರುತ್ತಲ್ವ, ಗಟ್ಟಿ ಇರುತ್ತೆ. ಅದು ನೆಂದು ಸಾಫ್ಟ್ ಆದ್ರೇ ಚೆನ್ನಾಗಿರೋದು. ಹಾಗಾಗಿ ನಾನು ರವೆ ಮತ್ತು ಸಬ್ಬಕ್ಕಿನ ನೆನೆಸಿ ಇಡ್ತಾಯಿನಿ ರಾತ್ರಿಯೇ. ಕೆಲವರು ಬರೀ ಸಬ್ಬಕ್ಕಿನ ಇಟ್ಬಿಟ್ಟು ಬೆಳಗ್ಗೆ ಎದ್ದು ರವಾನ ಹಾಕ್ಕೊತಾರೆ, ಆ ರೀತಿಯೂ ನೀವು ಮಾಡ್ಬೋದು. ಬಟ್ ನಾನು ಅದೆಲ್ಲ ಮತ್ತೆ ಎಕ್ಸ್ಟ್ರಾ ಪ್ರೊಸೀಜರ್ ಅಂತಲೇ ಅನ್ಕೋಬೋದು. ಮತ್ತು ಇದೊಂದು ಸಪ್ರೇಟ್ ನೆನೆ ಹಾಕೋದು, ಬೆಳಗ್ಗೆ ಎದ್ದು ಅದನ್ನು ಆ್ಯಡ್ ಮಾಡೋದಕ್ಕಿಂತ ರಾತ್ರಿಯೇ ಎಲ್ಲನೂ ಹಾಕಿ ನೆನೆ ಹಾಕಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಮಾಡ್ಬೋದಲ್ಲ ಇನ್ಸ್ಟೆಂಟಾಗಿ ಅಂತ ಅಂದ್ಬಿಟ್ಟು ನಾನು ಇದೇ ರೀತಿಯಾಗಿ ಫಾಲೋ ಮಾಡ್ತಾಯಿನಿ. ಹಾಗೆ ಇಲ್ಲಿ ಮೊಸರನ್ನ ನೋಡಿ ಹಾಕ್ಕೊತಾ ಇದೀನಿ. ಒಬ್ಬರು ನೀರು ಏನೂ ಹಾಕಲ್ಲ, ಬರೀ ಮೊಸರನ್ನ ಯೂಸ್ ಮಾಡ್ತಾರೆ. ಬಟ್ ನಮ್ಗೆ ಜಾಸ್ತಿ ಮೊಸರು ಹಾಕಿ ಯೂಸ್ ಮಾಡೋದು ನನಗೆ ಇಷ್ಟ ಆಗಲ್ಲ. ಅದೊಂಥರ ಹುಳಿ ಇರುತ್ತಲ್ವ, ನಂಗೆ ಅದೊಂಥರ ಸ್ಮೆಲ್ ಅದೇ ಬರ್ತಾ ಇರುತ್ತೆ ಇಡ್ಲಿ ಮಾಡಿದಾಗ. ನಾನು ಒಂದ್ಸಲ ಎಲ್ಲ ಟ್ರೈ ಮಾಡಿದ್ದೀನಿ ಬರೀ ಮೊಸರು ಹಾಕಿದಾಗ. ಈ ರವೆ ಇಡ್ಲಿ ಮಾಡಿದಾಗಲೂ ನಾನು ಮೊಸರು ಆ್ಯಡ್ ಮಾಡ್ತೀನಲ್ಲ, ಆಗಲೂ ಅಷ್ಟೇ. ಒಂದು ಸ್ವಲ್ಪ ಫಸ್ಟೆಲ್ಲ ಬರೀ ಮೊಸರು ಹಾಕಿ ಮಾಡೋದ್ರಿಂದ ನಂಗೆ ಒಂಥರ ಅದು ಹುಳಿ ವಾಸನೆ, ಒಂಥರ ಮೊಸರು ವಾಸನೆನೇ ಒಂಥರ ಎಗಟು ಹೊಡಿ ಥರ ಇರ್ತಾಯಿತ್ತು. ಹಾಗಾಗಿ ನಾನು ಈ ನಡುವೆ ಏನು ಮಾಡ್ತೀನಿ, ಜಾಸ್ತಿ ಮೊಸರನ್ನೇ ಹಾಕಲ್ಲ, ನೀರನ್ನು ಕೂಡ ಆ್ಯಡ್ ಮಾಡ್ತೀನಿ. ಇಲ್ಲೂ ಅಷ್ಟೇ, ನೀವು ಬರೀ ಮೊಸರು ಬೇಕು ಅಂದರೆ ಹಾಕೋಬೋದು, ಬಟ್ ಇಲ್ಲ ನೀರನ್ನು ಕೂಡ ಆ್ಯಡ್ ಮಾಡ್ತೀನಿ, ಬರೀ ಮೊಸರು ಹಾಕಲ್ಲ. ಈಗ ನೆನೆಯೋಕ್ಕೆ ಮಾತ್ರ ನಾನು ಬರೀ ಮೊಸರು ಹಾಕ್ಕೊತಾ ಇದೀನಿ. ಯಾಕೆ ಅಂತಂದರೆ ನೋಡಿ, ಸ್ವಲ್ಪ ಗಟ್ಟಿ ಆದರೆ ನಾವು ಮತ್ತೆ ಮೊಸರು ಅಥವಾ ನೀರನ್ನ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ನ ರೆಡಿ ಮಾಡ್ಕೋಬೋದು. ಅದೇ ನೀರು ನೀರು ಆಗಿಬಿಟ್ರೆ ಮತ್ತೆ ನಾವು ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಇನ್ನೊಂದು ಸಲ ರವೆ ಎಲ್ಲ ಹಾಕಿ ಅದೊಂಥರ ಡಬಲ್ ಕೆಲಸನೇ ಅಲ್ವಾ. ಹಾಗಾಗಿ ಸ್ವಲ್ಪ ಗಟ್ಟಿ ಆದರೂ ಪರವಾಗಿಲ್ಲ, ಸ್ವಲ್ಪನೇ ಹಾಕೋಣ ಅಂದ್ಬಿಟ್ಟು ಬರೀ ಮೊಸರು ಹಾಕಿ ನೆನೆಯೋಕ್ಕಿಟ್ಟೆ. ನೋಡಿ, ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ. ಆವಾಗ ಅನಿಸ್ತದೆ ಇನ್ನೊಂದು ಸ್ವಲ್ಪ ಮೊಸರು ಹಾಕಿದರೆ ಚೆನ್ನಾಗಿರೋದು ಅಂತ. ಹಾಗೆ ಇವಾಗ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತೀನಿ. ಹಾಗೆ ಇನ್ನೊಂದು ಚೂರು ಮೊಸರನ್ನ ಉಳಿಸಿದ್ನಲ್ವ ನೈಟು, ಅದು ಹಾಗೆ ಎತ್ತಿಟ್ಟಿದ್ದೆ ಬೆಳಗ್ಗೆಗೆ ಏನಾದರೂ ಸ್ವಲ್ಪ ಗಟ್ಟಿ ಆದರೆ ಹಾಕೋಣ ಅಂತ ಅಂದ್ಬಿಟ್ಟು, ಹಾಗಾಗಿ ಹಾಕ್ಕೊತಾ ಇದ್ದೀನಿ. ಆದಷ್ಟು ಒಂದು ಕಪ್ಪು ಮೊಸರಿಗೆ ಒಂದು ಕಪ್ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಕರೆಕ್ಟ್ ಅಳತೆ ಹೇಳ್ತಾ ಇದ್ದೀನಿ. ನೀವು ಒಂದು ಕಪ್ ರವೆಗೆ ಒಂದು ಕಪ್ ನೈಲಾನ್ ಸಬ್ಬಕ್ಕಿ ಹಾಕ್ಕೊಂಡ್ರೆ ಮತ್ತು ಒಂದು ಕಪ್ ಮೊಸರು ಒಂದು ಕಪ್ ನೀರನ್ನ ಹಾಕ್ಕೊಂಡ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ನಾನು ಬೆಳಗ್ಗೆ ಎದ್ದು ಹಾಕ್ಕೊಂಡಿದ್ದೀನಿ, ನೀವು ರಾತ್ರಿನೇ ಹಾಕ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ತುಂಬ ದಿನ ಆಗಿತ್ತಲ್ವ ಮಾಡಿ, ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿಕೊಂಡೆ, ಹಾಗಾಗಿ ನನಗೆ ಇವಾಗ ಗೊತ್ತಾಯಿತು. ನಾನು ಕರೆಕ್ಟಾಗಿ ಅಳತೆ ಹೇಳಿದ್ದೀನಿ, ಈ ಅಳತೆಲಿ ನೀವು ಮಾಡಿಕೊಂಡ್ರೆ ಬೆಸ್ಟು. ಇದು ತುಂಬ ರೇರೇ ನಾನು ಈ ಥರದ್ದೆಲ್ಲ ಮಾಡೋದು, ಯಾಕೆ ಅಂದರೆ ಇಡ್ಲಿನೇ ಕಾಮನಾಗಿ ಇಷ್ಟಪಡ್ತಾರಲ್ವ, ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಹಾಗೆ ರೇರಾಗಿ ಮಾಡ್ತೀನಿ, ಯಾವಾಗಲೂ ಮಾಡಿದ್ರೆ ತಿನ್ನಲ್ಲ ಮನೆಯಲ್ಲಿ, ಹಾಗಾಗಿ ರೇರಾಗಿ ಮಾಡ್ತಾಯಿರ್ತೀನಿ. ಹಾಗೆ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ಉಪ್ಪು ಒಂಚೂರು ಸೋಡಾ ಹಾಕ್ಕೊಂಡಿದ್ದೀನಿ. ಹಾಗೆ ಸಬ್ಬಕ್ಕಿ ಸೊಪ್ಪು ಸಣ್ಣಕ್ಕೆ ಕಟ್ ಮಾಡಿರೋ ಅಂಥ ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ಇದೆಲ್ಲ ಹೋಟೆಲಲ್ಲೂ ಕೂಡ ಸಿಗುತ್ತೆ. ನಾನು ಯಾವತ್ತೂ ಹೋಟೆಲಲ್ಲಿ ತಿಂದಿಲ್ಲ, ಮನೇಲಿ ಮಾಡ್ಕೊಂಡು ತಿಂದಿರೋದೆ. ಬಟ್ ತುಂಬ ರೇರಾಗಿ ಮಾಡ್ತೀನಿ, ರೆಗ್ಯುಲರಾಗೆಲ್ಲ ಏನು ಮಾಡಲ್ಲ. ಹಾಗೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಈ ರೀತಿ ಅಪ್ಲೈ ಮಾಡಿಕೊಂಡು ಬ್ಯಾಟರ್ ಹಾಕೋಣ ಅಂತ. ಎಣ್ಣೆ ಈ ರೀತಿ ಅಪ್ಲೈ ಮಾಡೋದ್ರಿಂದ ಇಡ್ಲಿ ಸಾಫ್ಟಾಗಿ ನೀಟಾಗಿ ಎದ್ದೊಳುತ್ತೆ, ಕಟ್ಟಾಗಲ್ಲ ಆ ಥರದ್ದೆಲ್ಲ. ಹಾಗಾಗಿ ಇದಕ್ಕೆ ನಾನು ಆಯಿಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ, ಇನ್ನೊಂದು ಹತ್ತು ನಿಮಿಷ ನೀರೆಲ್ಲ ಹಾಕಿದ್ನಲ್ವ, ಇನ್ನು ಸ್ವಲ್ಪ ಹೊತ್ತು ಹತ್ತು ನಿಮಿಷ ಬಿಟ್ಟು ಇನ್ನೂ ಚೆನ್ನಾಗಿ ರವೆ ಎಲ್ಲ ಹೀರ್ಕೊಂಡು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬ್ಯಾಟರ್ ರೆಡಿ ಆಗುತ್ತೆ ಅಂದ್ಬಿಟ್ಟು ಇಕ್ಕಿದ್ದೆ. ನೋಡಿ ಇವಾಗ ಕರೆಕ್ಟಾಗಿದೆ. ನನಗೆ ಇವಾಗ ಹೆಂಗೆ ಹಾಕ್ಕೊತಾ ಇದ್ದೀನಿ, ಬ್ಯಾಟರ್ ಇಷ್ಟಿದ್ರೆ ಸಾಕು, ಇದಕ್ಕಿಂತ ಗಟ್ಟಿ ಎಲ್ಲ ಏನು ಬೇಡ. ಸುಮ್ಮನೆ ಮತ್ತೆ ಗಟ್ಟಿಗೆ ಹಾಕ್ಬಿಟ್ರೆ ಇಡ್ಲಿ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ಳಿ, ಆವಾಗ ಸಾಫ್ಟಾಗಿ ಬರುತ್ತೆ. ಜಾಸ್ತಿ ಎಲ್ಲ ಬೇಡ, ಒಂದು ಚೂರು ಹಾಕ್ಕೊಳ್ಳಿ ಸಾಕು. ನಿಮ್ಗೆ ಇಷ್ಟನೇ ಇಲ್ಲ ಅಂತಂದರೆ ಬೇಡವೇ ಬೇಡ. ರವೆ ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬಂದೇ ಬರುತ್ತೆ. ನೋಡಿ ಕರೆಕ್ಟಾಗಿ ಹದಿಮೂರು ಇಡ್ಲಿ ಏನೋ ಆಗಿದೆ ಅಷ್ಟೇ, ಕರೆಕ್ಟಾಗಾಯಿತು. ನಾನು ಯಾವಾಗಲೂ ಅಷ್ಟೇ ಕರೆಕ್ಟಾಗಿ ಮಾಡ್ತೀನಿ, ಒಂದು ಉಳಿಸೋದೇ ಇಲ್ಲ. ಬೆಳಗಿನ ತಿಂಡಿ ಅಂತೂ ನಾನು ತುಂಬ ರೇರು ಯಾವಾಗಲಾದರೂ ಉಳಿಸೋದು. ಕರೆಕ್ಟಾಗಿ ಮಾಡ್ಕೊತೀನಿ. ಮಾಮೂಲಿ ಅಕ್ಕಿ ಎಲ್ಲ ರುಬ್ಬಿ ಮಾಡ್ತೀನಲ್ವ, ಆ ಇಡ್ಲಿ ಆದರೂ ಅಷ್ಟೇ ಕರೆಕ್ಟಾಗಿ ಮಾಡ್ಕೊತೀನಿ ಯಾವಾಗಲೂ ಕೂಡ. ಜಾಸ್ತಿ ಸ್ಟೋರ್ ಮಾಡ್ಕೊಳೋದಾಗಿರ್ಬೋದು ಈ ಫ್ರಿಜ್ಜಲ್ಲೆಲ್ಲ ಆ ಥರದ್ದೆಲ್ಲ ನಾನು ಮಾಡೋದೇ ಅಲ್ಲ. ಹಾಗೆ ನೀರು ಕುದೀತಾ ಇತ್ತು ಇಡ್ಲಿ ಪಾತ್ರೆಗೆ ನೋಡಿ ಈ ರೀತಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಮುಚ್ಚಳ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಅದು ಬೇಯೋಷ್ಟರಲ್ಲಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಇಟ್ಕೊ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸಣ್ಣದು, ಒಂದು ಸ್ವಲ್ಪ ಕರಿಬೇವು, ಹಾಗೆ ಇಲ್ಲಿ ಕೆಂಪು ಚಟ್ನಿ ಮಾಡೋದ್ರಿಂದ ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಖಾರಕ್ಕೆ ಒಂದೇ ಒಂದು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಪಪ್ಪು, ಹಾಗೆ ಒಂದು ಚೂರು ಹುಣಸೆಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಇಷ್ಟನ್ನು ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊತೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ ಅಷ್ಟೇ. ಚೆನ್ನಾಗಿರುತ್ತೆ ಇದು ಕೂಡ.
ಹಾಗೆ ಬರೀ ಇಡ್ಲಿ ಮಾಡಿದ್ರೆ ನಮ್ಮ ಹಸ್ಬೆಂಡು ಏನಾದರೂ ಒಂದು ರೈಸ್ ಐಟಮ್ ಕೇಳ್ತಾರೆ. ಇನ್ನು ರೈಸ್ಗಿಟ್ಟು ಮತ್ತೆ ಅದು ಗೊಜ್ಜೆಲ್ಲ ಮಾಡ್ಕೊಂಡು ಯಾರು ಮಾಡೋದು ಅಂತ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಇನ್ನು ಮ ಅವಲಕ್ಕಿ ಚಿತ್ರಾನ್ನ ಮಾಡ್ತಿದ್ದೆ, ಅಷ್ಟೊತ್ತಿಗೆ ಟೈಮ್ ಆಯಿತು, ನಾನು ಹೋಗಬೇಕು, ಬೇಗ ಹಾಕ್ಕೊಡು ಹಾಕ್ಕೊಡು. ಒಂದು ಕೆಲವೊಂದು ಸಲ ತುಂಬ ಅರ್ಜೆಂಟ್ ಮಾಡಿಬಿಡ್ತಾರೆ. ಅಂದರೆ ಅವ್ರು ಹೋಗೋ ಟೈಮ್ಗೆ ಹೋಗೋಲ್ಲ, ಒಂದೊಂದ್ಸಲ ಫೋನ್ ಯಾವುದೋ ಬಂತು ಅಂತಂದರೆ ಹೊರಟ್ಬಿಡ್ತಾರೆ ಬೇಗ ರೆಡಿಯಾಗಿ. ಅಂಥ ಟೈಮಲ್ಲಿ ಅರ್ಜೆಂಟ್ ಮಾಡ್ತಾರೆ. ಹಾಗಾಗಿ ಅಲ್ಲೇ ನಾನು ಇನ್ನೂ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತಿದ್ದೆ, ಅಷ್ಟೊತ್ತಿಗೆ ಇಡ್ಲಿ ಹಾಕೊಳ್ಳೋಣ ತಿಂತಾ ಇರ್ತಾರೆ, ಅಷ್ಟೊತ್ತಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಫಸ್ಟ್ ಮೂರು ಇಡ್ಲಿ ತೆಗೆದ್ಬಿಟ್ಟು ಹಾಕ್ಕೊಟ್ಟಿದ್ದೆ. ಆಮೇಲೆ ನಾನು ವೀಡಿಯೋ ಮಾಡಿಕೊಂಡೆ. ಇವಾಗ ಅವ್ರು ತಿಂದರು, ಅವ್ರು ತಿಂದು ಹೋಗ್ಬಿಟ್ರು. ಇವಾಗ ನನ್ನ ಮಕ್ಳಿಗೆ ಇಬ್ಬರು ಕೂಡ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಮಗನಿಗೂ ಹಾಗೆ ನನ್ನ ಮಗಳಿಗೊಂದು ಇಡ್ಲಿ, ಅವರು ಕೂಡ ಇಷ್ಟಪಟ್ಟು ತಿಂದರು, ಅವ್ರೇನು ಬೇಡ ಅಂತ ಹೇಳಲಿಲ್ಲ. ಚೆನ್ನಾಗಿತ್ತು. ಕೆಂಪು ಚಟ್ನಿ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿತ್ತು. ಆದಷ್ಟು ಈ ಥರದ ಇಡ್ಲಿಗೆಲ್ಲ ಒಂಥರ ಚೆನ್ನಾಗಿರೋ ಚಟ್ನಿ ಮಾಡಿಕೊಂಡ್ರೆ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗಿಬ್ಬರು ಕೂಡ ಹಾಕ್ಕೊಡ್ತಾಯಿನಿ. ಹಾಗೆ ಇಲ್ಲಿ ನನಗೆ ಸರ್ವ್ ಮಾಡ್ಕೊತಾಯಿನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ ಅಂದ್ಬಿಟ್ಟು. ಒಂಚೂರು ಕಟ್ಟಾಗ್ತಾಯಿಲ್ಲ ಅಥವಾ ಗಟ್ಟಿಗಾಗಿರೋದು ಆ ಥರದ್ದೆಲ್ಲ ಏನಿಲ್ಲ, ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ಕೆಲವ್ರು ಮಾಡ್ತಾರೆ ಬರೀ ಸಬ್ಬಕ್ಕಿ ಹಾಕಿ ಮಾಡ್ತಾರೆ, ಆ ರೀತಿ ಮಾಡೋಕೆ ಹೋಗ್ಬಿಡಿ. ಜೊತೆಗೆ ರವೆ ಹಾಕ್ಕೊಳ್ಳಿ. ಬರೀ ಸಬ್ಬಕ್ಕಿ ಹಾಕಿ ಮಾಡಿಕೊಂಡ್ರೆ ಅದೊಂಥರ ರಬ್ಬರ್ ಎಳ್ದಂಗೆ ಆಗಿಬಿಡುತ್ತೆ, ಅವಾಗ ಚೆನ್ನಾಗಿರಲ್ಲ, ನಿಜ ಯಾರೂ ಇಷ್ಟಪಡಲ್ಲ. ಜೊತೆಗೆ ರವೆ ಹಾಕೊಳ್ಳಿ, ರವೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದು. ಹಾಗೆ ನನ್ನ ಪ್ಲೇಟ್ಗೂ ಸರ್ವ್ ಮಾಡಿಕೊಂಡೆ, ತಿನ್ನೋಣ ಅಂತ. ಒಂದೇ ಸಲ ಇನ್ನು ಮತ್ತೆ ಮತ್ತೆ ಎದ್ದು ಬರಲ್ಲ, ನಾನು ಒಂದೇ ಸಲ ಒಂದೇ ಕಡೆ ಒಂದೇ ತಟ್ಟೆಗೆ ಎಲ್ಲ ಹಾಕ್ಕೊಂಡು ಕೂತ್ಕೊಂಡು ಆರಾಮಾಗಿ ತಿಂದ್ಬಿಡ್ತೀನಿ. ಹಾಗಾಗಿ ಒಂದೇ ಸಲ ಎಲ್ಲ ಸರ್ವ್ ಮಾಡಿಕೊಂಡು ತಿಂಡಿ ತಿಂದೆ. ಮತ್ತು ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆಯಿಂದ ಅಷ್ಟೆಲ್ಲ ಕೆಲಸ ಆಗಿತ್ತಲ್ವ, ಸ್ವಲ್ಪ ಹೊತ್ತು ರೆಸ್ಟೇ ಮಾಡಿಬಿಡ್ತೀನಿ ನಾನು. ಬೇರೆ ಏನಾದರೂ ಕೆಲಸ ಚಿಕ್ಕ ಪುಟ್ಟ ಮಾಡ್ಕೊತಾ ಇರ್ತೀನಿ ಅಷ್ಟೇ, ಬಟ್ ಮತ್ತೆ ಕಿಚನ್ಗೆಲ್ಲ ಏನು ಬರೋದಕ್ಕೆ ಹೋಗಲ್ಲ. ಏನಾದರೂ ಕೆಲಸ ಇದ್ದರೆ ಮಾತ್ರನೇ ಬರೋದು. ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಮಧ್ಯಾಹ್ನದಿಂದ ಅಡುಗೆ ಸ್ಟೋ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆಗೆ ಇಲ್ಲಿ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಆ ತರಕಾರಿ ಎಲ್ಲ ಆಲ್ಮೋಸ್ಟ್ ಫ್ರಿಜ್ಜಲ್ಲೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು ನಾಳೆ ಸಂಡೇ ಅಲ್ವಾ, ನಾಳೆ ಹೋಗಿಬಿಟ್ಟು ನಾನೇ ಎಲ್ಲ ತರಕಾರಿನೂ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಹಾಗಾಗಿ ಏನೂ ತರಿಸಿರ್ಲಿಲ್ಲ. ಇನ್ನಿಷ್ಟು ತರಕಾರಿ ಉಳಿತಲ್ವ, ಇಷ್ಟು ಯಾಕೆ ಉಳಿಸೋದು, ಇದನ್ನು ಖಾಲಿ ಮಾಡಿಬಿಡೋಣ ಇವತ್ತು, ಇಡೀ ಫ್ರಿಜ್ ಖಾಲಿ ಆಗುತ್ತೆ, ಮತ್ತು ನಾಳೆ ಫ್ರೆಶ್ಶಾಗಿ ಎಲ್ಲ ತರಕಾರಿ ತರಿಸಿದ್ರೆ ಆಯಿತು ಅಂದ್ಬಿಟ್ಟು ಎರಡು ಕ್ಯಾರೆಟು, ಎರಡು ನೌಕೋಲು, ಮೂರು ಬೀ ಬೀಟ್ರೋಟ್ ಏನೋ ಮಿಕ್ಕಿತ್ತಷ್ಟೇ. ಇದನ್ನೆಲ್ಲ ಕಟ್ ಮಾಡಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಆ ತರಕಾರಿಗಳನ್ನ ಎತ್ಕೊಂಡು ಕಟ್ ಮಾಡ್ಕೊತಾ ಇದ್ದೆ. ಚೆನ್ನಾಗಿರುತ್ತೆ ಈ ಪಲ್ಯ. ನಮ್ಮ ಮನೇಲಿ ನನ್ನ ಮಗ ತುಂಬಾ ಇಷ್ಟಪಡ್ತಾನೆ, ನನ್ನ ಮಗಳು ಅಷ್ಟೇ, ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಮಾಡಿದೆ. ಈ ರೆಸಿಪಿ ಎಲ್ಲ ಏನು ಶೇರ್ ಮಾಡಿಲ್ಲ, ಯಾಕೆಂದರೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ತುಂಬ ಸಲ. ಕಟ್ ಮಾಡಿಕೊಂಡು ಬೇಯಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಇವಾಗ ಲಾಸ್ಟಲ್ಲಿ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರೆಡಿ ಆಗುತ್ತೆ ಪಲ್ಯ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು ಕೂಡ. ಬೀಟ್ರೋಟ್, ಕ್ಯಾರೆಟ್, ನೌಕೋಲು ಎಲ್ಲ ಹಾಕಿ ನಾನು ಮಾಡೇ ಮಾಡ್ತೀನಿ ಈ ಥರದ ಪಲ್ಯ ಅಂತೂ. ಕೆಲವೊಂದ್ಸಲ ಬೀನ್ಸ್ ಎಲ್ಲ ಹಾಕಿರ್ತೀನಿ. ಇವತ್ತು ಇದು ಇಷ್ಟೇ ಇದ್ದಿದ್ದು, ಹಾಗಾಗಿ ನಾನು ಇಷ್ಟನ್ನೇ ಹಾಕಿದ್ದು. ಮಧ್ಯಾಹ್ನ ಊಟಕ್ಕೆ ಸಿಂಪಲಾಗಿ ಇಷ್ಟೇ ಮಾಡಿದ್ದು ನಾನು. ಸಾಂಬಾರು ಸ್ವಲ್ಪ ಇತ್ತು, ರಾತ್ರಿ ಬಸ್ಸಾರು ಮಾಡಿದ್ದೆ ನಾನು, ಅದು ಸ್ವಲ್ಪ ಇತ್ತು. ಇವತ್ತಿಗೆ ಅದೇ ಆಗುತ್ತೆ, ಬೇರೆ ಏನು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಚಪಾತಿ ಪಲ್ಯ ಅಷ್ಟೇ ಮಾಡಿದೆ. ಆ ಚಟ್ನಿ ಕೂಡ ಇತ್ತಲ್ಲ ಸ್ವಲ್ಪ, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ನೆಕ್ಸ್ಟ್ ವೀಡಿಯೋ ಸಿಗೋಣ, ನಾನು ಕಾಯ್ತಾರೆ. ಬಾಯ್.